ನಮಸ್ಕಾರ ಸ್ನೇಹಿತರೆ, ನಾನು ಸಂಚಾರಿ ಮಂಜು ಮಾತಾಡೋದ. ನೀವು ನೋಡಕತ್ತೀರ Sanchari Manju Vlogs YouTube channel. ಇವತ್ತು ನಮ್ಮ ವಿಡಿಯೋದೊಳಗೆ ಏನು ವಿಶೇಷತೆಪ್ಪ ಅಂದ್ರೆ, ಮೇನ್ಕಾಂಡ್ ಕಂಪ್ನಿಯವ್ರದ ಮಲ್ಟಿ ಸ್ಟಾರ್ ಅಂತೇಳಿ ಒಂದು ವಿಟಮಿನ್ಸ್ ಮಿನರಲ್ ಲಿಕ್ವಿಡ್ ಟಾನಿಕಿನ ಬಗ್ಗೆ ಈ ವಿಡಿಯೋದೊಳಗೆ ಒಂದು ವಿಶೇಷತೆ ತಿಳಿಸ್ಕೊಡೋಣ ಅಂತೇಳಿ, ನನಗೆ ಗೊತ್ತಿರುವಂಥ ಮಾಹಿತಿ ನಿಮ್ಮ ಎದುರಿಗೆ ಹಂಚ್ಕೊಳ್ಳೋಣ ಅಂತೇಳಿ ಈ ವಿಡಿಯೋ ಮಾಡಾಕತ್ತೀನಿ. ಯಾರು ನಮ್ಮ ಚಾನಲ್ ಹೊಸದಾಗಿ ನೋಡಾಕತ್ತೀರಿ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಂಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿರಿ. ಮೆನ್ಕಾಂಡ್ ಕಂಪ್ನಿಯವ್ರದ ಮಲ್ಟಿ ಸ್ಟಾರ್ ಇದು. ಬ್ಯಾಕ್ ಕಂಪ್ನಿ ಬ್ಯಾಕ್ ಕ್ಯಾಮ್ರಾದೊಳಗೆ ನಿಮಗೆ ಯಾವ ಥರ ಐತಿ ಅನ್ನುವಂಥದ್ದು ಮತ್ತು ಇದು ಹೆಂಗೆ ಏನು ಕೆಲಸ ಮಾಡ್ತೈತಿ ಅನ್ನುವಂಥದ್ದು ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ನಿಮ್ಮೆದುರಿಗೆ ಹೇಳ್ತೇನೆ. ಆಮೇಲೆ ನನಗಿಂತ ಹೆಚ್ಚಿನ ಮಾಹಿತಿ ನಿಮಗೆ ಯಾರಿಗಾರ ಗೊತ್ತಿದ್ರೆ ಕಾಮೆಂಟ್ ಬಾಕ್ಸ್ ನಿಮಗಾಗೈತಿ, ಕಾಮೆಂಟ್ ಮಾಡಿರಿ. ಇದು ಈ ರೀತಿ ನೋಡೋಕೆ ಸಿಗ್ತೈತಿ. ಇದು ನಿಮಗೆ ಫ್ರಂಟ್ ಕ್ಯಾಮ್ರಾದಾಗ ಉಲ್ಟಾ ಕಾಣ್ತೈತಿ, ಬ್ಯಾಕ್ ಕ್ಯಾಮ್ರಾದಾಗ ತೋರಿಸ್ತಾನೆ. ಆ ನಂತರ ನಿಮಗೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೇನೆ. ನೋಡ್ರಿ ಸ್ನೇಹಿತರೆ, vitamins and minerals liquid multi star liquid ಅಂತ ಕೊಟ್ಟಾರ. ಇದು ಮೆನ್ಕಾಂಡ್ ಕಂಪ್ನಿಯವ್ರದ. ಎಲ್ಲರಿಗೆ ಗೊತ್ತಿರುವಂಥ ವಿಷಯ, ಯಾರಿಗೆ ಗೊತ್ತಿಲ್ಲ ಅವ್ರಿಗೆ ಹೇಳುವಂಥದ್ದು ನಮ್ಮ ಅಭ್ಯಾಸ ಬಲ. ಅಂದ್ರೆ ನಾವು ಈ ನಮ್ಮ ಯೂಟ್ಯೂಬ್ ಚಾನಲ್ ಮಾಡ್ಕೊಂಡಿದ್ದು ಅದಕ್ಕೋಸ್ಕರ, ಯಾರಿಗೆ ಗೊತ್ತಿಲ್ಲದನ್ನು ಗುರ್ತು ಮಾಡಿ ಕೊಡ್ಬೇಕು. ಎಲ್ಲವನ್ನು ನಾವು ತಿಳ್ಕೊಂಡಿರಲಿಲ್ಲ, ಎಲ್ಲವನ್ನು ತಿಳಿಸಿ ಹೇಳ್ತೇವೆ ಅಂತಲ್ಲ, ನಮಗೆಷ್ಟು ಸಾಧ್ಯವಾಗತ್ತೆ ಅಷ್ಟು ತಿಳ್ಸೋಕೆ ಪ್ರಯತ್ನ ಮಾಡ್ತೇವೆ. ಇಲ್ಲಿ ವಿಟಾಮಿನ್ ಎ 1,20,000 ಐತಿ, ವಿಟಾಮಿನ್ D3 60,000 ಐತಿ, ವಿಟಾಮಿನ್ ಇ 15 mg ಐತಿ, ವಿಟಾಮಿನ್ ಎಚ್ 1.5 mg ಐತಿ, ವಿಟಾಮಿನ್ ಸಿ 10 mg ಐತಿ, ಜಿಂಕ 180 mg ಐತಿ, ಆಮೇಲೆ ಕೋಬ್ಲೋಟ ಇದು 1 mg ಐತಿ, ಸಿಲಿಯಮ್ಮ 1 mg ಐತಿ. ಆಮೇಲೆ ಇದು ಡೋಸಸ್ ಬಂದುಬಿಟ್ಟು ಕುರುಗಳಿಗೆ ಮತ್ತು ಆಡುಗಳಿಗೆ 5 ml ಕೊಟ್ಟಾರ. ಇನ್ನಿತರ ಪ್ರಾಣಿಗಳಿಗೂ ಅದ್ರ ತಕ್ಕಂಗೆ ಅವ್ರಿಗೆ ಕೊಟ್ಟಾರ ಇದು. ಆಮೇಲೆ ಇಲ್ಲಿ ಸಂಪೂರ್ಣವಾಗಿ ಇವ್ರು ಹೇಳ್ಯಾರ, ಶೇಕ್ ವೆಲ್ ಬಿಫೋರ್ ಯೂಸ್ ಅಂತೇಳಿ. ಅಂದ್ರೆ ಇದನ್ನು ಚೆನ್ನಾಗಿ ಅಳಿಗಾಡಿಸ್ಬಿಟ್ಟು ಹಾಕ್ರಿ ಅಂತ ಅವ್ರು ಹೇಳ್ಯಾರ. ಇದನ್ನು ಇಲ್ಲಿ ನೋಡ್ಕೊಳ್ಬೋದು ನೀವು. ಇದ್ರ ರೇಟ ₹165 MRP ಐತಿ. ಇದು ಹುಟ್ಟಿದಿರುವಂಥ ಡೇಟ 10ನೇ ತಿಂಗಳ 2023ನ್ಯಾಗ. ಇದು ಅಲ್ಲಿಂದ ಈಗ ಕೆಲವೊಬ್ರು ಏನು ಮಾಡ್ತಾರೆ ಗೊತ್ತೈತೆ, ಕನ್ಫ್ಯೂಸ್ ಆಗಿಬಿಡ್ತಾರೆ ಕೆಲವೊಬ್ರು. ಹೆಂಗೆ ಇಲ್ಲಿ ಬರೀ ಹುಟ್ಟಿದ ಡೇಟ್ ಐತಿ, ಎಕ್ಸ್ಪೈರಿ ಡೇಟ ಕೊಟ್ಟಿಲ್ಲಲ್ಲ, ಇದಕ್ಕೆ ಯಾವಾಗ ಮುಗಿತೈತಿ ಏನಂತ ಗೊತ್ತಾಗಂಗಿಲ್ಲ ಅಂತ ಹೇಳ್ತಾರೆ. ಅದ್ರ ತಳಗ ಸ್ವಲ್ಪ ನೀವು ಅಬ್ಸರ್ವ್ ಮಾಡಿದ್ರಿ ಅಂದ್ರೆ ಇಲ್ಲಿ ನಿಮಗೆ ಸಿಗ್ತೈತಿ ಬೆಸ್ಟ್ ಬಿಫೋರೇ 24, ಅಂದ್ರೆ ಇನ್ನೂ 2 ತಿಂಗಳವರೆಗೆ, ಅಲ್ಲಿಂದ 2 ತಿಂಗಳವರೆಗೆ ಯೂಸ್ ಆಕತಿ ಅಂತ, ಸಾರಿ, 24 ತಿಂಗಳ ಯೂಸ್ ಆಕತಿ ಅನ್ನುವಂಥದ್ದು ಕೊಟ್ಟಿರ್ತಾರೆ. 10ನೇ ತಿಂಗಳ 2023ನಾಗ ಹುಟ್ಟೈತಿ. ಈ 24 10ನೇ ತಿಂಗಳಿಗೆ ಒಂದು ವರ್ಷ ಆಯ್ತು. ಅಲ್ಲಿಂದ ಮತ್ತು ಹತ್ತಾಗ ಒಂದು ವರ್ಷ ಅಂದ್ರೆ ಇದು ಸುಮಾರು 2025ನೇ ಇಸ್ವಿ 10ನೇ ತಿಂಗಳಿಗೆ ಇದ್ರದ್ದು ಮಲ್ಟಿ ಸ್ಟಾರ್ದ ಡೇಟ್ ಎಕ್ಸ್ಪೈರಿ ಆಗ್ತೈತಿ. ಅಲ್ಲಿವರೆಗೆ ಇದು ಯೂಸ್ ಆಗ್ತೈತಿ.
ಈ ರೀತಿ ಐತಿ. ಇದನ್ನು ಓಪನ್ ಮಾಡಿ ನಿಮಗೆ ತೋರಿಸ್ತೇನೆ. ನಾನು ಒಬ್ಬನ ಕ್ಯಾಮ್ರಾಮ್ಯಾನ್ ಆಗಿರೋದ್ರಿಂದ ತೆಗಿಯೋಕ್ಕಾಗಲಿ ಹಾಕೋಕ್ಕಾಗಲಿ ಸ್ವಲ್ಪ ನನಗೆ ತ್ರಾಸಾಗ್ತೈತಿ. ಈ ರೀತಿ ಇದಕ್ಕೊಂದು ಬೂಚ್ ಬರ್ತೈತಿ. ಇದನ್ನ ನಿಮ್ಮಲ್ಲಿರುವಂಥ ಕುರಿ ಮರಿಗೆ ಇದ್ರೊಳಗೆ ಅಳತಿ ಮಾಡಿಕೊಂಡು ಹಾಕಬೋದು, ದನ ಕರ ಕುರಿ ಮರಿಗೆ. ಇದು ಸೈಡ್ಗೆ ಇಡೋಣ. ಇದನ್ನು ಯಾವ ರೀತಿ ಐತಿ ಅನ್ನುವಂಥದ್ದು ಆಲ್ರೆಡಿ ನಾನು ಮರಿಗಳಿಗೆ ಹಾಕಿ ಯೂಸ್ ಮಾಡಿದ್ದೇನೆ. ಇದನ್ನು ಎಂಥ ಮರಿಗೆ ಹಾಕಿ ಯೂಸ್ ಮಾಡಿದ್ದೇನಪ್ಪ ಅಂದ್ರೆ ಹೇಳತ್ತೆ ನಿಮ್ಗೆ. ಮೊದಲು ಟಾನಿಕ್ ತೋರಿಸ್ತೇನೆ ನಿಮ್ಗೆ ಯಾವ ರೀತಿ ಐತಿ ಇದು ಅಂತೇಳಿ. ಒಂದು ವಾಟಕ ತೊಗೊಂಡೇನಿ, ಚಾ ಕುಡಿ ವಾಟಕ. ಗರ್ರ ಗರ್ರನೆ ಗರ್ರ ಗರ್ರನೆ ಇದನ್ನು ಬಾಯ್ಬೂಸ್ ತಿರ್ಸ್ತಾನೆ ಈಗ. ಒಂದು ಸೆಕೆಂಡ್. ಮ್ಯಾಲೆ ಗುಳ್ಳಿ ಬಂದಿತ್ತು, ಅದಕ್ಕೆ ಊಬಿನು. ಈ ರೀತಿ ಮಂದೋಗ ಈ ಟಾನಿಕ ಒಂದು ನಮೂನಿ ತುಪ್ಪ ಇದ್ದಂಗೆ ಇರ್ತೈತಿ. ವಿಟಮಿನ್ಸ್ ಮಿನರಲ್ ಟಾನಿಕ್ಗಳು ಎಲ್ಲ ಇದೇ ಥರ ಇರ್ತಾವೆ, ಇದಂತಲ್ಲ. ಇದೊಂದು ಸ್ವಲ್ಪ ರೆಡ್ ಕಲರ್ನಾಗೈತಿ. ಆಮೇಲೆ ಭಾಳ ನಮೂನಿ ಈ ಥರ ಟಾನಿಕ್ಗಳು ಇರ್ತವೆ ಎಲ್ಲವೂ. ಇಂಟಾಸ್ನವ್ರದ್ದಾಯ್ತು, ಜೆನಾಕ್ಸಿ ಅವ್ರದ್ದಾಯ್ತು, ವೆರ್ಬ್ಯಾಕ್ನವ್ರದ್ದು ಐತಿ, ಎಲ್ಲರದ್ದು ಕಂಪ್ನಿಯವ್ರದ್ದು ಒಂದೊಂದು ಥರ ಅವ್ರದ್ದಾದಂಥ ಡಿಫ್ರೆಂಟ್ ಸ್ಟೈಲ್ನಾಗ ಇರ್ತಾವೆ. ಇದು ಮಲ್ಟಿ ಸ್ಟಾರ ಒಳ್ಳೆ ರಿಸಲ್ಟ್ ಪಡ್ಕೊಂಡಿರುವಂಥ ಟಾನಿಕ. ಭಾಳಷ್ಟು ಜನ ಇದನ್ನು ಯೂಸ್ ಮಾಡ್ತಾರೆ. ಅದಕ್ಕೋಸ್ಕರ ನಾವು ಇವತ್ತು ವಿಡಿಯೋದ ಮುಖಾಂತರ ನಿಮಗೆ ಹೇಳೋಕೆ ಪ್ರಯತ್ನ ಪಟ್ಟಿದ್ದೆವು. ನನ್ನ ಮಗಳ ಕೈ ಅಳಗಾಡಿಸಿ ಇದ್ದದ್ದು ಟಾನಿಕ್ ಒಂದು ಜರ ಚೆಲ್ಲಿಳು. ನೋಡಿದ್ರಲ್ಲ ಸ್ನೇಹಿತರೆ, ಈ ರೀತಿ ಐತಿ. ಇದು ಏನು ಕೆಲಸ ಮಾಡ್ತೈತಿ ಅನ್ನುವಂಥದ್ದು ಆಲ್ರೆಡಿ ಗೊತ್ತಿದ್ದಂಥವ್ರಿಗಂತೂ ಗೊತ್ತಿರ್ತೈತಿ. ಗೊತ್ತಿದ್ದವ್ರಂತೂ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡ್ರಿ, ಗೊತ್ತಿಲ್ದಾರಂತೂ ನೋಡಿರಿ, ನನಗೆ ಗೊತ್ತಿರೋ ಮಾಹಿತಿ ಹೇಳ್ತೀನಿ. ನೋಡಿದ್ರಲ್ಲ ಸ್ನೇಹಿತರೆ, ಈ ಮಲ್ಟಿ ಸ್ಟಾರ್ ಪ್ರಾಡಕ್ಟ್ ಯಾವ ರೀತಿ ಇರುತ್ತೆ ಅನ್ನುವಂಥದ್ದು. ಈ ಮಲ್ಟಿ ಸ್ಟಾರ್ ಏನು ಕೆಲಸ ಮಾಡ್ತೈತಿಪ್ಪ ನಮ್ಮ ಕುರಿ ಮರಿಗೆ ಅಂದ್ರೆ, ಈ ಬಿಸಿಲಿನ ವಾತಾವರಣಕ್ಕೆ ಈ ಧಗೆದೊಳಗೆ ತೇಕ್ತಿರ್ತಾವೆ ನೋಡ್ರಿ ಕುರುಗಳು, ಬಸ್ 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 ಅಂತ ತಿಕ್ಕುವಂಥದ್ದು. ಫಸ್ಟ್ ಆಫ್ ಆಲ್ ಇದು ಕಂಟ್ರೋಲ್ ಮಾಡ್ತೈತಿ. ಆ ನಂತರ ಕೆಚ್ಚಲು ಡೆವಲಪ್ಮೆಂಟ್ ಆಕೈತಿ ಎಳಮರಿ ಕುರುಗಳಿಗೆ. ಆನಂತರ ಮರಿಗಳು ಈಗ ತೊಳ್ಯಾಡ್ತಿರ್ತಾವೆ ನೋಡಿ, ಹೆತ್ಕೊಂಡ ಮಾಡ್ಕೊಂಡ ಒಂದು ನಮೂನಿ ರುಜ ಇರೋದಿಲ್ಲ, ಅಂಥ ಮರಿಗಳಿಗೆ ಯೂಸ್ ಆಕತಿ. ಅಂಥ ಮರಿಗಳು ನೀವು ಡೈಲಿ ಒಂದೊಂದು ML ಕೊಟ್ರಂತ ಮರಿಗಳು ಆರಾಮ ಗ್ರೋತ್ ಆಕವು. ಆನಂತರ ಕುರುಗಳಿಗೆ ಇದನ್ನು ಡೈರೆಕ್ಟಾಗಿ ನೀವು ಕೊಡೋಕ್ಕಾಗೋದಿಲ್ಲ, ಯಾಕಂದ್ರೆ ಭಾಳ ಹತ್ತೈತಿ ಇದು. ನೀವು ಇದನ್ನು ಯಾವ ಥರ ಯೂಸ್ ಮಾಡ್ಕೊಬೋದಪ್ಪ ಅಂದ್ರೆ, ಈಗ ನೀವು ಯಾವುದೋ ಒಂದು ಲಿವರ್ ಇರ್ಬೋದು, ಆಮೇಲೆ ಕ್ಯಾಲ್ಸಿಯಂ ಟಾನಿಕ್ ಇರ್ಬೋದು. ಕ್ಯಾಲ್ಸಿಯಂ ಟಾನಿಕ ಲಿವರ್ ಟಾನಿಕ್ನೊಳಗೆ ಇದನ್ನು ಹಾಕಿದ್ರಂತೂ ಭಾಳ ಬೆನಿಫಿಟ.
ಇದನ್ನು ನೀವು 1 ಲೀಟ್ರಿಗೆ 60 ml mix ಮಾಡಿರಿ ಅಂತ ಹೇಳ್ತಾರೆ. ನೀವು ಎಷ್ಟು ಬೇಕಾದ್ರೂ ಮಿಕ್ಸ್ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ನೀವು ಹಾಕೋ ಕೆಪಾಸಿಟಿ ಮೇಲೆ. ಮಿನಿಮಮ್ ಕುರಿಗೆ 5 ml ಕೊಟ್ಟಾರ ಅವ್ರು. 10 ml mutton ಹಾಕೋಬೋದು ನೀವು. ಕುರಿ ಯಾವ ರೀತಿ ಐತೆ ಅನ್ನೋದ್ರೆ ನಿಮ್ಮ ಕುರಿ ತೂಕದ ಮೇಲೆ ನೀವು ಹಾಕ್ಕೊಳ್ಬೋದು. ಯಾವುದೇ ರೀತಿಯಿಂದ ಎಫೆಕ್ಟ್ಸ್ ಆಗೋದಿಲ್ಲ, ಇನ್ನು ಒಳ್ಳೇದಾಕತಿ ಕುರಿಗಳಿಗೆ. ಏದಂಥ ಕುರಿಗಾಗಿರ್ಬೋದು, ಈ ಬ್ಯಾಸ್ಗೆ ದಿನದಾಗ ಈ ಬಿಸಿಲಿನ ವಾತಾವರಣಕ್ಕೆ ಬಸ್ ಬಸ್ ತೆಕ್ಕೋದ, ಕುರಿಗಳು ನೆಟ್ಟಗೆ ಮೇಯ್ಲಾರದಂಥದ. ಆಮೇಲೆ ಎಳ್ಮರ್ ಕುರಿ ಏದ್ರ ಅವು ಕೆಚ್ಚಲು ಇರಲ್ಲ, ಕೆಚ್ಚಲು ಡೆವಲಪ್ಮೆಂಟ್ಗೆ ವಿಟಮಿನ್ಸಿನ ಒಳಗೆ ಹೆಚ್ಚು ಕಾಂಬಿನೇಷನ್ ಇತ್ತಪ್ಪ ಅಂದ್ರೆ ಅದು 100% ಕೆಚ್ಚಲು ಡೆವಲಪ್ಮೆಂಟಿಗೆ ಇರ್ತೈತಿ. ಅದಕ್ಕೋಸ್ಕರ ಇದು ಮಲ್ಟಿ ಸ್ಟಾರ್ನ ಒಳಗೂ ಕೂಡ ಹೆಚ್ಚು ಕಾಂಬಿನೇಷನ್ ಐತಿ ಇದ್ರೊಳಗೆ. ಹಂಗಾಗಿ ಒಳ್ಳೆ ಪ್ರಾಡಕ್ಟ. ನನಗೆ ಗೊತ್ತಿರುವಂಥ ಮಾಹಿತಿ ನಿಮ್ಮೊಳಗೆ ನಿಮ್ಮೆದುರಿಗೆ ಹೇಳ್ಕೊಂಡೇನಿ. ನನಗಿಂತ ಹೆಚ್ಚಿನ ಮಾಹಿತಿ ಇರುವಂಗೆ ಯಾರಿಗ್ಯಾರು ಇತ್ತಂದ್ರೆ ಕಾಮೆಂಟ್ ಮಾಡಿರಿ. ಆಲ್ರೆಡಿ ಮಸ್ಟಿಗೆ ಹೇಳಿದೆ ನಾನು. ಮುಂದಿನ ವಿಡಿಯೋದಾಗ ಸಿಗ್ತಾನೆ ಸ್ನೇಹಿತರೆ. ಟಾಟಾ, ಬಾಯ್ ಬಾಯ್.